Fam, welcome back to our YouTube channel. ನನ್ನ ಹೆಸರು Kavitha Sunil. I hopes ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಫ್ರೆಶ್ ಅಪ್ ಆದಮೇಲೆ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇವತ್ತು ನನ್ನ ಡೆಲಿವರಿ ಇದೆ, ಹಾಸ್ಪಿಟಲ್ಗೆ ಹೋಗಬೇಕು. ಏನೇನಾಯಿತು ಅಂತ ಕಂಪ್ಲೀಟ್ ಈ ವಿಡಿಯೋದಲ್ಲಿ ತಿಳಿಸ್ತೀನಿ.
ಇಲ್ಲಿ ಮೂಕೈ.
ಸೊ ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಮಾಡಿ. ಹೋಯ್ ಹಾಯ್. ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು?
ಆ ಪಾಪ ಕರ್ಕೊಡೋದು.
ಯಾವ ಪಾಪ ಕರ್ಕೊಬರಕ್ಕೆ?
ತಂಗಿ ಪಾಪ.
ತಂಗಿ ಪಾಪ. ವಾ, ತಂಗಿ ಪಾಪ ಕರ್ಕೊಬತ್ತೀಯಾ?
ಪಾಪ ಇಲ್ಲೇ ಹೋಟೆಲ್ಗೆ.
ಹ್ಞೂ.
ಪಾಪ ಏನ್ ಮಾಡ್ತಿದ್ಯಾ, ಏನ್ ಮಾಡ್ತಿದ್ಯಾ?
ಸೊ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ.
ಅಂತ ನೋಡು.
ಸೊ ಪೂಜೆ ಮಾಡೋಣ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೊರಡೋಕ್ಕೆ ಮುಂಚೆ ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಿದ್ದೆ. ಅವತ್ತು ಶನಿವಾರ ಬೇರೆ ಆಗಿರೋದ್ರಿಂದ ಫಸ್ಟು ಶ್ರಾವಣ ಶನಿವಾರ ಇತ್ತು. ಪೂಜೆ ಎಲ್ಲ ಮುಗಿಸಿ ಆಮೇಲೆ ಹಾಸ್ಪಿಟಲ್ಗೆ ಹೊರಡೋಣ, ಟ್ವೆಲ್ ಆರ್ ಟ್ವೆಲ್ ತರ್ಟಿಗೆ ಬರೋಕ್ಕೆ ಹೇಳಿದರು. ಅದಕ್ಕೆ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೆ. ಫುಲ್ಲು ಒಂಥರ ಗಾಬ್ ಗಾಬರಿ, ಟೆನ್ಷನ್ ಟೆನ್ಷನು, ಮತ್ತು ಏನಾಗುತ್ತೆ ಏನು ಎತ್ತ ಎಲ್ಲ ಟೆನ್ಷನ್ನು. ಸೊ ಆ ಟೆನ್ಷನಲ್ಲಿ ಸ್ವಲ್ಪ ಫ್ರೀ ಮಾಡಿಕೊಂಡು ಮೈಂಡನ್ನ ಪೂಜೆ ಮಾಡೋಣ ಅಂತ ಪೂಜೆನೆಲ್ಲ ಕಂಪ್ಲೀಟಾಗಿ ಮುಗಿಸ್ಕೊತಿದ್ದೆ. ಅಲ್ಲೂ ಒಂದೇ ಪ್ರಾರ್ಥನೆ ಏನಪ್ಪ ಅಂದರೆ, ಯಾವ ಮಗು ಆದರೂ ಆಗಲಿ ಆರೋಗ್ಯವಾಗಿ ಹುಟ್ಲಿ, ಎಲ್ಲ ಒಳ್ಳೆಯದಾಗಲಿ, ಹೆಣ್ಣಾದರೂ ಆಗಲಿ ಗಂಡಾದರೂ ಆಗಲಿ, ನಮಗೆ ಸಾಕು ಶಕ್ತಿ ಕೊಡು ದೇವರೇ ಅಂತ ಒಂದೇ ಕೇಳ್ಕೊಳ್ಳೋದು. ಪರ್ಟಿಕ್ಯುಲರಾಗಿ ಗಂಡೇ ಬೇಕು, ಪರ್ಟಿಕ್ಯುಲರಾಗಿ ಹೆಣ್ಣೇ ಬೇಕು ಅಂತ ನಾನು ಇದುವರೆಗೂ ಕೇಳಿಲ್ಲ. ದೇವ್ರಿಚ್ಛೆ ಯಾವುದೈತೆ ಯಾವ್ದಾರ ಕೊಡಲಿ, ಒಟ್ಟಿನಲ್ಲಿ ಆರೋಗ್ಯವಾಗಿ ಕೊಡಲಿ ಅಂತ ಕೇಳ್ಕೊಂಡಿದ್ದೀನಿ ಅಷ್ಟೇ. ನಂಗೆ ಯಾವ ಪಾಪು ಆದ್ರೂ ಖುಷಿ. ಒಂದು ಮಗಳಿರೋದ್ರಿಂದ ಒಂದು ಮಗ ಆಗ್ತಾನೆ ಅನ್ನೋದು ಕೆಲವರು ಅಭಿ ಅಭಿಪ್ರಾಯ. ಕೆಲವರು ಅಭಿಪ್ರಾಯ ಹೆಣ್ಣು ಅಂತ ಹೇಳ್ತಾರೆ, ಕೆಲವರು ಅಭಿಪ್ರಾಯ ಗಂಡು ಅಂತಾರೆ. ನೋಡೋಣ ಯಾವ ಪಾಪು ಆಗುತ್ತೆ ಅಂತ. ಯಾವುದಾದ್ರೂ ನಂಗೆ ಇಷ್ಟನೇ. ರಾಯರಿಗೂ ಪೂಜೆ ಮಾಡಿ, ರಾಯರಲ್ಲೂ ಆ ಪ್ರತಿ ಸತಿ ನಾನು ಪೂಜೆ ಮಾಡುವಾಗ ಕೇಳ್ಕೊತಿದ್ದೆ ಒಂದು, ಯಾವ್ದು ಕೊಡ್ತೀಯಾ ನಿನ್ನ ಇಚ್ಛೆ ಇಚ್ಛೆ, ಆದರೆ ಅದನ್ನು ಹುಷಾರಾಗಿ ನನ್ನ ಕೈಗೆ ಸೇರಿಸು, ನಂಗೆ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊತಿದ್ದೆ. ತಿಂಡಿಗೆ ಬ್ರೇಕ್ಫಾಸ್ಟ್ಗೆ ಖಾರ ಪೊಂಗಲ್ ಮಾಡಿದ್ವಿ. ಯಾಕಂದರೆ ನನಗೆ ಇಷ್ಟು ಗಂಟೆ ಒಳಗೆ ತಿಂಡಿ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಬೇಕು ಅಂತ ಹೇಳಿದರು. ಅಷ್ಟರೊಳಗೆ ಮಾಡ್ಕೋಬೇಕಿತ್ತು. ಅದಕ್ಕೆ ಬೇಗ ಬೇಗ ಪೂಜೆ ಮಾಡಿ ಕಂಪ್ಲೀಟು ಒಂದು ಒಂಬತ್ತು ಗಂಟೆಗೆಲ್ಲ ತಿಂಡಿ ತಿಂದೆ. ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಅಷ್ಟೊತ್ತಿಗೆ ತಿರ್ಗಾ ಸ್ವಲ್ಪ ಊಟ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಅವ್ರು ಹೇಳೋ ತನಕ ಊಟ ತಿಂಡಿ ಏನೂ ಇರಲ್ವಲ್ಲ ಅಂದ್ಬಿಟ್ಟು ಬೇಗ ಬೇಗ ಜಸ್ವಿಕನೂ ಆಲ್ರೆಡಿ ಅಮ್ಮ ಅವಳನ್ನ ಬ್ರೇಕ್ಫಾಸ್ಟ್ ಮಾಡಿ ಸ್ನಾನ ಮಾಡಿಸಿ ಬ್ರೇಕ್ಫಾಸ್ಟ್ ಮಾಡಿಸಿದ್ರು. ನೆಕ್ಸ್ಟು ನಾನು ಮಾಡೋಣ ಅಂದ್ಬಿಟ್ಟು ನಾನೀಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನನ್ನ ತಂಗಿ ನನ್ನ ತಂಗಿ ಹಸ್ಬೆಂಡು ಅವ್ರ ಮಕ್ಕಳೆಲ್ಲ ನಾವು ಬರ್ತೀವಿ ಕರ್ಕೊ ಹೋಗೋಕ್ಕೆ ಅಂತ ಹೇಳಿದರು. ಸೊ ಓಕೆ ಅಂದ್ಬಿಟ್ಟು ಕಾರಲ್ಲಿ ಎಲ್ಲರೂ ಹೊರಟ್ವಿ. ಹೋಗಿ ರೀಚ್ ಆಗೋದಕ್ಕೆ ಹತ್ತತ್ರ ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ಅಲ್ಲಿ ಸಮ್ ಪ್ರಿಪ್ರೇಷನ್ ಇರುತ್ತಲ್ಲ, ನಿಮಗೆ ಗೊತ್ತಲ್ಲ, ಅದನ್ನೆಲ್ಲ ಮಾಡಬೇಕಿತ್ತು. ಆ ಕಡೆಯಿಂದ ನಮ್ಮ ಅತ್ತೆನೂ ಬರಬೇಕಿತ್ತು, ಯಾಕಂದರೆ ಅವ್ರ ಜೊತೆಗೆ ಬಂದಿರಲಿಲ್ಲ. ನಾನು ಅಮ್ಮನ ಮನೇಲಿದ್ದೆ, ಅವ್ರು ಊರಲ್ಲಿದ್ದರಲ್ಲ. ಸೊ ಅವರೊಂದು ಕಾರಲ್ಲಿ ಬರ್ತಿದ್ರು, ನಾವೊಂದು ಕಾರಲ್ಲಿ ಹೋಗ್ತಿದ್ವಿ. ನೋಡೋಣ ಎಷ್ಟು ಗಂಟೆಗೆ ಟೈಮಿಂಗ್ಸ್ ಫೋರ್ ತರ್ಟಿಯಿಂದ ಸಿಕ್ಸ್ ಒಳಗೆ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಓಕೆ ಅಂತ ಹೇಳಿದ್ರು. ಸೊ ಎಲ್ಲ ಆಯಿತು, ಅಡ್ಮಿಷನ್ ಆಯಿತು. ಇದು ಸೆಮಿ ಸ್ಪೆಷಲ್ ವಾರ್ಡು ನಾವು ಬುಕ್ ಮಾಡಿದ್ದು. ಇಬ್ಬರು ಇರ್ಬೋದು. ಸ್ಪೆಷಲ್ ವಾರ್ಡ್ ಅಂದರೆ ಒಬ್ಬರೇ ಇರೋದು. ಈ ಎರಡು ದಿನ ಇರೋಕ್ಕೆ ಯಾಕೆ ಸುಮ್ಮನೆ ಸ್ಪೆಷಲ್ ವಾರ್ಡು ಅಂದ್ಬಿಟ್ಟು ಸೆಮಿ ಸ್ಪೆಷಲ್ ವಾರ್ಡನ್ನ ಮಾಡಿದ್ವಿ. ನಮ್ಮ ಅತ್ತೆ ನಿಮ್ಗೆ ಯಾವ್ದು ಬೇಕಾದ್ ಮಾಡ್ಕೊಳ್ಳಿ ಅಂತ ಹೇಳಿದರು ನಾವು ಬರೋ ತನಕ. ಸರಿ ಅಂದ್ಬಿಟ್ಟು ನಾನು ಸೆಮಿ ಸ್ಪೆಷಲ್ ವಾರ್ಡ್ ಮಾಡಿದ್ದೆ. ಸೊ ನನಗೆ ಪ್ರೊಸೀಜರೆಲ್ಲ ಗೌನ್ ಹಾಕಿ ಎಲ್ಲ ಹಾಕಿ ಆಲ್ರೆಡಿ ಶುರು ಮಾಡಿದರು ಊಟಿ ಕರ್ಕೊಂಡೋಗೋಕ್ಕೆ. ಸೊ ನನಗೂ ಸ್ವಲ್ಪ ಆಗಲೇ ಒಂಥರ ಸುಸ್ತಾಗ್ತಿತ್ತು, ಒಂದು ಸ್ವಲ್ಪ ಟೆನ್ಷನ್ ಆಗ್ತಿತ್ತು. ಏನೇ ಆಗಲಿ ಎಷ್ಟೇ ಸತಿ ತಾಯಿ ಆದರೂ ತಾಯಿ ಫೀಲಿಂಗ್ಸೇ ಬೇರೆ. ಸೊ ಯಾರೋ ಏನೋ ಕೇಳ್ತಿದ್ರು, ಡ್ರಿಪ್ಸ್ ಎಲ್ಲ ಹಾಕಿದ್ರಲ್ಲ, ಹಾಗೆ ಮಲ್ಕೊಂಡು ಹೇಳ್ತಿದ್ದೆ. ಸೊ ಫೈನಲಿ ನಮ್ಮ ಬೇಬಿ ಬಂತು. ನನ್ನ ತಂಗಿ ಇನ್ನೂ ನನಗೆ ಸಿಸರಿಂಗ್ ಆಗಿರೋದಲ್ವ, ಇನ್ನೂ ಫೀಡಿಂಗ್ ಮಾಡೋಕ್ಕಾಗಲ್ಲ ಅಂತ ಪೌಡ್ರು ಮಿಲ್ಕ್ ಕೊಟ್ಟಿದ್ದರು. ಕುಡಿ ಕುಡಿತಿದ್ದಾಳ ಅಂತ ಕೇಳ್ತಿದ್ದೆ. ಹ್ಞೂ ಕುಡಿತಿದ್ದಾಳೆ ಅಂತ ಹೇಳಿದ್ಲು. ಸುಮಾರು ಜನ ನಂಗೆ ಕೇಳಿದ್ರು, ಯಾವ ಬೇಬಿ ಆಯಿತು ನಿಮಗೆ, ಯಾವ ಬೇಬಿ ಆಯಿತು ಅಂತ. ನನಗೆ ಗರ್ಲ್ ಬೇಬಿ ಆಯಿತು. ಸೊ ಆರೋಗ್ಯವಾಗಿ ನಾವಿಬ್ಬರು ಇದ್ದೀವಿ, ಏನೂ ತೊಂದರೆ ಇಲ್ಲ. ಸೊ ಅದ್ರ ಮಾರ್ನಿಂಗೇ ನನಗೆ ಫೈವ್ ತರ್ಟಿಗೆ ಎಬ್ ಎಬ್ಬಿಸಿ ನಿಲ್ಲಿಸಿ ಫ್ರೆಶ್ ಅಪ್ ಆಗಿ ಅಂತ ಹೇಳಿದ್ರು. ಫ್ರೆಶ್ ಅಪ್ ಆಗಿ ನಾನು ಕೂತಿದ್ದೆ, ಇನ್ನೂ ಕೈಗೆ ಬಿಚ್ಚಿರಲಿಲ್ಲ. ಸೊ ಆ್ಯಂಟಿಬಯೋಟಿಕ್ ಎಲ್ಲ ಇದೆ, ಇವತ್ತೊಂದು ದಿವಸ ಇರಲಿ, ಬೇಕಾದರೆ ಅದು ನೆಕ್ಸ್ಟು ಬಿಚ್ಚಿರ್ತೀವಿ ಅಂತ ಹೇಳಿದ್ರು. ಸೊ ನನಗೆ ಸ್ವಲ್ಪ ಕೂತ್ಕೊಳ್ಳೋಕ್ಕೆ ಕಂಫರ್ಟೇಬಲಾಗಿರಲಿಲ್ಲ, ಯಾಕಂದರೆ ಈ ಸತಿ ತುಂಬಾ ನನಗೆ ಪೇಯ್ನ್ ಆಗಿಬಿಡ್ತು. ತಿಂಡಿಗೆ ಅವರೇ ನನಗೆ ಇಡ್ಲಿ ಕೊಡೋಕ್ಕೆ ಹೇಳಿದರು. ಇಡ್ಲಿ ಚಟ್ನಿ ಕೊಟ್ಟಿದ್ದರು, ಸಾಂಬಾರು ಕೊಟ್ಟಿದ್ದರು. ನನಗೆ ಡಾಕ್ಟ್ರ್ ಎಲ್ಲ ಡಿಶ್ನು ತಿನ್ಬೋದು, ಏನೂ ತೊಂದರೆ ಇಲ್ಲ ಅಂತ ಹೇಳಿದರು. ಸೊ ನನಗೆ ಹಾಸ್ಪಿಟಲಿಂದನೇ ಪ್ರೊವೈಡ್ ಮಾಡಿದರು ಟಿಫನ್ನ. ಆ ಟಿಫನ್ನ ಮುಗಿಸಿ ವಾಕ್ ಮಾಡೋದಿತ್ತು. ಸೊ ನಾನಲ್ಲೇ ರೂಮಲ್ಲೇ ವಾಕ್ ಮಾಡ್ತಾಯಿದ್ದೆ, ಜ ಈಚೆ ಹೋಗೋದು ಬೇಡ ಅಂದ್ಬಿಟ್ಟು. ತಿಂಡಿ ಎಲ್ಲ ತಿಂದು ಟಾ ನಂಗೆ ಅವತ್ತೇನು ಟ್ಯಾಬ್ಲೆಟ್ ಕೊಟ್ಟಿರಲಿಲ್ಲ, ಜಸ್ಟು ಪೇನ್ ಇದ್ದರೆ ಹೇಳಿ ಆ್ಯಂಟಿಬಯೋಟಿಕ್ ಹಾಕ್ತೀವಿ ಅಂತ ಹೇಳಿದರು. ಸೊ ನಾನು ಅಲ್ಲೇ ತಿಂದ್ಬಿಟ್ಟು ಪಕ್ಕ ವಾರ್ಡಲ್ಲೂ ಯಾರೂ ಇರಲಿಲ್ಲ, ನಾವಿಲ್ಲಿದ್ದಲ್ಲ, ಅಲ್ಲಿಂದ ಇಲ್ಲಿಗೆ ಅಲ್ಲಿಂದ ಇಲ್ಲಿಗಂಟ ಇಲ್ಲೇ ವಾಕ್ ಮಾಡ್ತಿದ್ದೆ. ಆಮೇಲೂ ತಿರ್ಗಾ ಬಂದು ಬೆಲ್ಟ್ ಹಾಕ್ತೀನಿ, ನಂಗೆ ಅದ್ರ ಮಾರ್ನಿಗೆ ಸಿಸರಿನ್ ಹಾಕಿ ಮಾರ್ನಿಗೆ ಬೆಲ್ಟ್ ಹಾಕಿದ್ರು, ಅವತ್ತೇ ಹಾಕ್ತೀನಿ ಬಂದು ಓಡಾಡಬೇಕು ಅಂತ ಹೇಳಿದರು. ಸೊ ಇದು ಹಾಸ್ಪಿಟಲಿಂದ ಪ್ರೊವೈಡ್ ಮಾಡಿದರು. ನಾವು ಒಂದು ತೊಗೊಂಡೋಗಿದ್ವಿ ಇರಲಿ ಅಂತ. ಬಾಯ್ ಆದರೆ ಬ್ಲೂ ಕೊಡ್ತಾರಂತೆ, ಗರ್ಲ್ ಆದರೆ ಪಿಂಕ್ ಕೊಡ್ತಾರಂತೆ. ಸೊ ಫಸ್ಟ್ ಕ್ರೈಯಿಂದನೂ ಒಂದು ಕಿಟ್ನ ನಮಗೆ ಪ್ರೊವೈಡ್ ಮಾಡಿದರು. ಅದರಲ್ಲಿ ಬೇಬಿಗೆ ಏನೇನು ಬೇಕು ಸ್ವಲ್ಪ ಐಟಮ್ಸ್ನ ಕೊಟ್ಟಿದ್ದರು. ನೀವೇ ನೋಡ್ತಿದ್ದೀರಲ್ಲ, ಪ್ಯಾಂಪರ್ಸ್, ವೈಪರ್ಸು, ಇನ್ನೂ ಏನೇನೋ ಐಟಮ್ಸ್ ಎಲ್ಲ ಕೊಟ್ಟಿದ್ದರು. ಜಸ್ಟ್ ನಾನು ಯಾವುದನ್ನೂ ಓಪನ್ ಮಾಡಿಲ್ಲ, ಹಂಗೆ ಸಿಮ್ ಸಿಂಪಲಾಗಿ ಸಿಮ್ ಸಿಂಪಲಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಐಟಮ್ಸ್ ಕೊಟ್ಟಿದ್ದರು. ಅವರು ಸ್ಪಾನ್ಸರ್ ಮಾಡಿದ್ರಂತೆ. ಸರಿ ಅಂದ್ಬಿಟ್ಟು ಈಸ್ಕೊಂಡು ಎಲ್ಲನೂ ಪ್ಯಾಕಿಂಗ್ ಮಾಡಿ ಎತ್ತಿಟ್ಟೆ ನೋಡಿಬಿಟ್ಟು.
ಸಾಯಂಕಾಲ ಬರ್ತೀಯಾ?
ಆಮೇಲೆ ಅಷ್ಟೊತ್ತಿಗೆ ಮಧ್ಯಾಹ್ನ ಊಟಕ್ಕೂ ಹಾಸ್ಪಿಟಲಿಂದಲೇ ಪ್ರೊವೈಡ್ ಮಾಡಿದರು. ಊಟನೂ ಮುಗಿಸ್ಕೊಂಡೆ. ಸ್ವಲ್ಪ ಬೆಟರ್ ಬೆಟರ್ ಫೀಲ್ ಆಗಿತ್ತು.
ಏ ಇನ್ನೇನು ಸಾಯಂಕಾಲಕ್ಕೂ ಬರ್ತೀಯಲ್ಲ ಅವಾಗ ಬಂದ್ಬಿಡು.
ಬಟ್ ಹೋದ ಸತಿಗಿಂತ ಈ ಸತಿ ನಾನು ಕಂಪ್ಲೀಟಾಗಿ ಬೆಟರ್ ಆಗಲಿಲ್ಲ.
ಹಾ, ನಿನ್ನ ಅಳಿಯ ನಾನು ಪಾಪುಗೆ ಹಾಲೆಲ್ಲ ಕುಡಿಸ್ಬಿಟ್ಟು ಬಾ ಕರ್ಕೊಂಡೋಗಿ ಮಧ್ಯಾಹ್ನ.
ಹೋದ ಸತಿ ತುಂಬಾ ಬೆಟರ್ ಫೀಲ್ ಮಾಡ್ತಿದ್ದೆ, ಬಟ್ ಈ ಸತಿ ತುಂಬಾ ಹಿಂಸೆ ಆಗೋಯಿತು. ಯಾಕೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ ಯಾಕೆ ನಂಗೆ ಅಷ್ಟು ಹಿಂಸೆ ಆಯಿತು, ಯಾಕಷ್ಟು ತೊಂದರೆ ಆಯಿತು ನನಗೆ, ಏನಕ್ಕೆ ಎತ್ತ ಅಂತ ನಾನು ಆಮೇಲೆ ಡಿಸ್ಚಾರ್ಜ್ ಇರುತ್ತಲ್ಲ ಆ ವ್ಲಾಗಲ್ಲಿ ನಾನು ಹೇಳ್ತೀನಿ. ಸ್ವಲ್ಪ ಕುತ್ಕೊಳ್ಳೋಕ್ಕೆ ಎದ್ದೇಳೋಕ್ಕೆ ಈ ಸತಿ ತುಂಬಾ ಕಷ್ಟಪಟ್ಬಿಟ್ಟೆ. ಫಸ್ಟಲ್ಲಿ ಒಂದು ದಿನಕ್ಕೆ ಎದ್ದು ಕುತ್ಕೊಂಡು ಆರಾಮಾಗೆಲ್ಲ ಓಡಾಡ್ತಿದ್ದೆ. ಬಟ್ ಈ ಸತಿ ಯಾರು ಒಬ್ರು ಏಳಿಸ್ಬೇಕಾಗಿತ್ತು, ಯಾರೋ ಒಬ್ಬರು ಕೂರಿಸ್ಬೇಕಿತ್ತು, ಅಷ್ಟೊಂದು ಹಿಂಸೆ ಆಯಿತು.
ನನ್ನ ನೋಡು.
ಹ್ಮ್ ಮುಟ್ಟಬಾರ್ದು.
ಬಂಗಾರಿ ಬಂಗಾರಿ ಏನು ಬಂಗಾರಿ ಏನು?
ಅಯ್ಯೋ, ನೋಡ್ತಾ ನೋಡು. ಅಯ್ಯೋ ಅಯ್ಯೋ, ದೀರ್ಘಾಯುಸ್.
ದಿಗೈ.
ನೋಡಿ, ಅವ್ರ ತಂಗಿನೇ ಎಷ್ಟು ಚೆನ್ನಾಗಿ ಆಟ ಆಡಿಸ್ತಿದ್ದಾಳೆ. ಊಟಕ್ಕೆ ನನಗೆ ಯಾಕೋ ಅನ್ನ ತಿನ್ಸೋಕ್ಕೆ ಬೇಜಾರಾಯಿತು, ಅದಕ್ಕೆ ದೋಸೆ ತರಿಸ್ಕೊಂಡಿದ್ದೆ. ನಾನು ಪುಟಾಣಿ ಊಟ ಮಾಡಿದ್ವಿ. ಫುಲ್ಲು ಖುಷಿಯಾಗಿದ್ದಾಳೆ ಪುಟಾಣಿ. ಫೈನಲಿ ಅವಳು ಏನು ಬೇಕು ತಂಗಿ ತಂಗಿ ಅಂತಿದ್ಲು, ತಂಗಿನೇ ಆಯಿತು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching my video. ನಿಮ್ಮ ಸಪೋರ್ಟು ಹೀಗೆ ಇರಲಿ. ನೆಕ್ಸ್ಟು ನಂದು ಡಿಸ್ಚಾರ್ಜ್ ವ್ಲಾಗ್ ಬರುತ್ತೆ, please watch. Thank you everyone.